ಇಲ್ಲಿ ನೋಡ್ರಿ, ಇಲ್ಲಿ ನೋಡ್ರಿ.
ಬೋಲೋ ಭಾರತ್ ಮಾತಾ ಕಿ.
ನಗರದಲ್ಲಿ ಕಾರ್ಮಿಕರು ಬಹಳಷ್ಟು ಜನ ಇದ್ದಾರೆ. ಪಾಪ ಯಾರಿಗೂ ಕೂಡ ಸರ್ಕಾರದಿಂದ ಸೌಲಭ್ಯ ಎಷ್ಟೆಷ್ಟು ಬರ್ತದೆ ಅನ್ನೋದು ಕೂಡ ಗೊತ್ತಿರಲಿಲ್ಲ. ಈ ಸೌಲಭ್ಯಗಳನ್ನ ಗೊತ್ತು ಮಾಡಿಸಿಕೊಟ್ಟವರು ಏಕೈಕ ವ್ಯಕ್ತಿ, ಚಿಗುರು ಮೀಸೆಯ ಸರ್ದಾರ, ಏಕೈಕ ವ್ಯಕ್ತಿ ರಾಮದುರ್ಗ ನಗರದಲ್ಲಿ ಯಾರಾದ್ರೂ ಇದ್ರೆ ಪ್ರಶಾಂತನ್ನ ಕಲಾದಿಗೆಯವರು ಅಂತೇಳಿ ರಾಜ್ಯಾರೋಷವಾಗಿ ನಿಮ್ಮ ವೇದಿಕೆ ಮುಖಾಂತರ ಹೇಳಲಿಕ್ಕೆ ಇಷ್ಟಪಡ್ತೀನಿ ನಾನು.
ಒಂದು ಭಾರತೀಯ ಮಜ್ದೂರ್ ಸಂಘದಲ್ಲಿ ಬಿ ಎಮ್ ಎಸ್ ಯೂನಿಯನ್ಸ್ ಕಟ್ಕೊಂಡು ಶ್ರಮಪಟ್ಟು ಈ ಸಾಮಾಜಿಕ ಕಲಾದಿಗವರು ಪ್ರಶಾಂತ್ ಕಲಾದಿಗವರು ಈ ಒಂದು ಸಾಮಾಜಿಕ ಸಾಮಾಜಿಕ ಒಂದು ಕ ಗೌರವ ತರೋದ್ರ ಮೂಲಕ ಈ ಕಾರ್ಮಿಕರಿಗೆ ಸವಲತ್ತುಗಳನ್ನು ಸೌಲಭ್ಯವನ್ನು ತಿಳಿಸ್ಕೊಡ್ತಾರಲ್ಲ, ಅದು ಒಂದು ಇದು ಈ ಕರ್ನಾ ಭಾರತೀಯ ಮಜ್ದೂರ್ ಸಂಘ ಈ ಒಂದು ಪ್ರಶಾಂತ ಕಲಾವಿದರಿಗೆ ಒಂದು ಒಳ್ಳೆಯ ಸಮಾಜ ಕಾರ್ಯಕರ್ತರು ಅನ್ಬೋದು. ಅಂತಂದರೆ ಹಲವಾರು ಈಗ ಯೋಜನೆಗಳು ಬಂದ ಸೌಲಭ್ಯನ ಪಡ್ಕೊ ಅಂತ ಹೇಳ್ತೀವಿ. ಆ, ಅಪಘಾತ ಮರಣ ಸಹಾಯ ಇರ್ಬೋದು, ಹೆರಿಗೆ ಸಹಾಯ ಇರ್ಬೋದು, ಮದುವೆ ಧನ ಸಹಾಯ ಇರ್ಬೋದು, ಹಲವಾರು ನಮ್ಮ ಕಾರ್ಮಿಕ ಇಲಾಖೆಯಿಂದ ಹಲವಾರು ಯೋಜನೆಗಳ ಸೌಲಭ್ಯ ಅಂತ ಐತಿ. ಅದಕ್ಕಾಗಿ ಎಲ್ಲ ಕಾರ್ಮಿಕರಿಗೆ ನಿಮಗೆ ತಿಳಿಸೋಣ ಅಂದರೆ ಎಲ್ಲರೂ ಏನೋ ಕಟ್ಟಡ ಕಾರ್ಮಿಕರಾಗಿರ್ಬೋದು, ಏನೋ ಒಂದು ಗೌಂಡಿ ಕೆಲಸ ಇರ್ಬೋದು ಆಗಿರ್ಬೋದು, ಮತ್ತು ಬೇರೆ ಪ- ಏನೋ ಫರ್ನಿಚರ್ ಅಂಗಡಿ ಈ ಥರ ಕೆಲಸ ಯಾರೋ ಎಷ್ಟೋ ಜನ ಕಾರ್ಮಿಕರದಾರಲ್ಲ, ಅವ್ರು ಈ ಸವಲತ್ತುಗಳನ್ನ ಪಡ್ಕೋಬೇಕಂತ ನಾವು ಈಗ ಕೇಳ್ಕೊತೀವಿ. ಅಷ್ಟೇ ಅಲ್ಲದ ಇದು ಒಂದು ಆ, ಕಾರ್ಯರೂಪಕ್ಕೆ ತರೋಂಥ ಯೋಜನೆ ಆಗಿದೆ. ಎಷ್ಟೋ ಈಗ ನಮ್ಮ ಸಂತೋಷ್ ಲಾಡ್ ಸಾಹೇಬ್ರವರು ಈಗ ನಮ್ಮ ಯೋಜನೆಗಳ ಬಗ್ಗೆ ಹಲವಾರು ಯೋಜನೆಗಳು ಕ ಜಾಸ್ತಿ ಅಂದರೆ ಈಗ ಯೋಜನೆಗಳು ಫೈಲ್ ಎಷ್ಟಿತ್ತು, ಮದುವೆ ಧನ ಸಹಾಯ ಐವತ್ತು ಸಾವಿರ ಇತ್ತು, ಅದನ್ನು ಸಹ ಜಾಸ್ತಿ ಮಾಡಿದ್ರು, ಅರವತ್ತು ಸಾವಿರ ಮಾಡಿದ್ವಿ. ಅಷ್ಟೇ ಅಲ್ಲದೆ ಮತ್ತು ಅಪಘಾತ ಮರಣ ಸಹಾಯದಲ್ಲಿ ಎಪ್ಪತ್ತೈದು ಸಾವಿರ ಇತ್ತು, ಅದನ್ನು ಒಂದೂವರೆ ಲಕ್ಷ ರೂಪಾಯಿ ಮಾಡಿದ್ದಾರೆ. ಈ ಥರ ಯೋಜನೆಗಳು ಇನ್ನೂ ಮುಂದಿನ ಹೆಚ್ಚಿನ ದಿನಮಾನಗಳಲ್ಲಿ ಜಾಸ್ತಿ ಯೋಜನೆ ಪಡ್ಕೋ ಮತ್ತು ಒಳ್ಳೆಯದ ಒಂದು ಸ ಕಾರ್ಯ ಅನ್ನೋದು ಇದು ಕರ್ನಾಟಕ ಸರ್ಕಾರ ಇಲಾಖೆ, ಕಾರ್ಮಿಕ ಇಲಾಖೆ ಮಾಡಿದೆ. ಅಷ್ಟೇ ಅಲ್ಲದೆ ಈ ಯೋಜನೆ ಯೂನಿಯನ್ಸ್ಗಳದ್ದಾಯಿತು, ಪವರ್ ಇದರಲ್ಲಿ ಹಲವಾರು ಸಂಘಟನೆಗಳು ಇವು ಮಾಡಿ ಬಂದಿವೆ. ಹೇಳಿ ಒಂದೆರಡು ಮಾತು ಹೇಳಿ ನಾನು ಭಾಷಣ ಮುಗಿಸ್ತೀನಿ.
ಅವು ಕಾರ್ಮಿಕರಿಗೆ ಆರ್ಥಿಕವಾಗಿ, ಶೈಕ್ಷಣಿಕವಾಗಿ, ಸಾಮಾಜಿಕವಾಗಿ ಅವರಿಗೆ ಒಂದು ಸಹಾಯ ಸೌಲಭ್ಯ ಇವತ್ತು ಯಾವುದಾದ್ರೂ ಕೊಡುವಂಥ ಒಂದು ಇಲಾಖೆ ಇದ್ರೆ ಅದು ಇವತ್ತು ಕಾರ್ಮಿಕ ಇಲಾಖೆ ಇಲಾಖೆ ಮಜ್ದೂರ್ ಸಂಘ ಕರ್ನಾಟಕ ಇವರಂತ ಹೇಳಕ್ ಬಯಸ್ತೇನೆ. ನೀವು ಮಕ್ಕಳಿಗೆ, ನೀವು ದುಡಿಯೋ ವರ್ಗದವರಿಗೆ ಆರ್ಥಿಕತೆ ಏನೈತೆ ಇವತ್ತು ದುಡ್ದು ಬರಬೇಕು, ಅದನ್ನು ಮನೆಗೆ ಉಪಯೋಗಿಸ್ ಮಾಡೋಕೆ ಅದರಿಂದ ಬಂದಂಥ ಆದಾಯವನ್ನು ಮನೆಗೆ ಉಪಯೋಗ ಮಾಡ್ತೀರಿ. ನಿಮ್ಗೆ ಯಾವುದಾದ್ರೂ ಒಂದು ಆರೋಗ್ಯ ಸರಿ ಇಲ್ಲ ಅಂದಾಗ ಅವಾಗ ದೊಡ್ಡ ಮೊತ್ತದ ಹಣವನ್ನು ನಿಮಗೆ ಒದಗಿಸೋಕ್ಕಾಗಲ್ಲ. ಅಂಥ ಸಂದರ್ಭದಲ್ಲಿ ನೀವು ಭೇಟಿಯಾಗಿ ಈ ಸಂಘಟನೆಯನ್ನು ನೀವು ಭೇಟಿಯಾದರೆ ಅವರು ನಿಮ್ಗೆ ಸ ಆರ್ಥಿಕ ಸಹಾಯವನ್ನು, ನಿಮ್ಮ ಆರೋಗ್ಯದ ಬಗ್ಗೆ ಕಾಳಜಿಯನ್ನು ಅವರು ತೋರಿಸ್ತಾರೆ. ನಿಮ್ಗೆ ಸರ್ಕಾರದ ಬರುವಂತಹ ಹಣವನ್ನು ನಿಮ್ಗೆ ಕೊಡಿಸಿಕೊಡ್ತಾರೆ. ಅದೇ ರೀತಿ ಇವತ್ತು ಹೇಳಿದ್ರು ಸರ್, ಆರೋಗ್ಯ ಆಗಿರ್ಬೋದು, ಶಿಕ್ಷಣ ಆಗ್ಬೋದು, ಮಕ್ಕಳಿಗೆ ವಿದ್ಯಾಭ್ಯಾಸ ಕೊಡಿಸೋದಾಗ್ಬೋದು. ಈಗಿನ ತುಟ್ಟಿ ದಿನಗಳಲ್ಲಿ ಮಕ್ಕಳಿಗೆ ಶಿಕ್ಷಣ ಕೊಡೋದು ಒಂದು ದೊಡ್ಡ ಸಮಸ್ಯೆ ಆಗಿದೆ. ಅಂಥ ಸಮಸ್ಯೆ ಬರಬಾರ್ದು. ಅಂತ ಮಕ್ಕಳಿಗೆ ನಿಮ್ಗೆ ಸಹಾಯ ಬೇಕಂದ್ರೆ ನೀವು ಪ್ರಶಾಂತ್ ಅವ್ರನ್ನ ಭೇಟಿಯಾಗಿದ್ರೆ ಅವ್ರು ನಿಮಗೆ ಕಾರ್ಮಿಕ ಇಲಾಖೆಯಿಂದ ಸಹಾಯ ಮಾಡಿಕೊಡ್ತಾರೆ.
ಇವತ್ತಿನ ದಿನ ಬಹಳ ಸಂತೋಷ ಆಗ್ತಾ ಇದೆ. ಯಾಕಂತಂದ್ರೆ ಬಂಧುಗಳೇ, ಭಾರತ ದೇಶದ ಬೆನ್ನೆಲುಬು ನಾವು ರೈತರು ಅಂತ ಹೇಳ್ತೀವಿ. ಆದ್ರೆ ಈ ಸಂದರ್ಭದಲ್ಲಿ ನಾ ಹೇಳಲಿಕ್ಕೆ ಇಚ್ಛಿಸ್ತೀನಿ, ಕಾರ್ಮಿಕರ ಭಾರತ ದೇಶದ ಬೆನ್ನೆಲುಬಾಗಿ ನಿಲ್ತಾರ ಅಂತ ಹೇಳಿ. ಯಾಕಂತಂದ್ರ ಬಂಧುಗಳೇ, ನೀವಿಲ್ಲ ಅಂತಂದ್ರ ಈ ಜಗತ್ತ ಇಲ್ಲ. ನಾವೆಲ್ಲರೂ ಇವತ್ತು ನೆರಳಾಗದೀವಿ. ನಮ್ಮ ಮನೆಯೊಳಗೆ ಎಲ್ಲ ಫರ್ನಿಚರ್ಸ್ ಅದಾವ. ಇವತ್ತ ನಾವೆಲ್ಲ ದೊಡ್ಡವ್ರು ಅನ್ಸ್ಕೊಂಡವ್ರು ಸುಖದಿಂದ ಅದೀವಿ ಅಂತಂದ್ರ ಅದು ನಿಮ್ಮ ಪರಿಶ್ರಮದ ಫಲ. ಅದಕ್ಕೆ ಬಂಧುಗಳೇ, ನೀವು ಚೆನ್ನಾಗಿರ್ಬೇಕು, ಕಾರ್ಮಿಕರು ಚೆನ್ನಾಗಿರ್ಬೇಕು. ಅಂದ್ರೆ ಈ ಇವತ್ತ ತಾಲೂಕಾಗ್ಲಿ, ಜಿಲ್ಲೆ ಆಗ್ಲಿ, ರಾಜ್ಯ ಆಗ್ಲಿ, ರಾಷ್ಟ್ರ ಆಗ್ಲಿ ನಿರ್ಮಾಣ ಆಗ್ಲಿಕ್ಕೆ ಸಾಧ್ಯ ಆಗ್ತದೆ. ಬಂಧುಗಳೇ, ನೀವು ಚೆನ್ನಾಗಿರ್ಬೇಕಂತಂದ್ರ, ನಿಮ್ಮ ಪರಿಶ್ರಮಕ್ಕೆ ಫಲ ಸಿಗ್ಬೇಕಂತಂದ್ರ ರಾಜ್ಯ ಸರ್ಕಾರ ಆಗಿರ್ಬೋದು, ಕೇಂದ್ರ ಸರ್ಕಾರ ಆಗಿರ್ಬೋದು, ಆ ಅನುಕೂಲತೆಗಳು ನಿಮ್ಗೆ ಸಿಗ್ಬೇಕು. ಸಿಗ್ಬೇಕಂತಂದ್ರ ಈ ಭಾರತೀಯ ಮಜ್ದೂರ್ ಸಂಘದ ಎಲ್ಲ ಕಾರ್ಯಕರ್ತರು, ಅಧ್ಯಕ್ಷರ ಈ ತರ ಅವರ ಪರಿಶ್ರಮ ಇತ್ತಂತಂದ್ರ ನಿಮ್ಗೆ ಅನುಕೂಲತೆಗಳು ಸಿಗ್ತಾವ ಬಂಧುಗಳೇ. ಅಧ್ಯಕ್ಷರ ಮೂಲಕ ನಾವೊಂದು ಚೆಕ್ ವಿತರಣೆಯನ್ನು ಮಾಡಿದೀವಿ, ಐದು ಲಕ್ಷ ರೂಪಾಯಿ. ಇದು ಆ ಕುಟುಂಬಕ್ಕೆ ಎಷ್ಟು ಅನುಕೂಲ ಆಗ್ತದಂತಂದ್ರ, ಇವತ್ತ ಅಪಘಾತ ಆದಂಥವ್ರನ್ನ ಯಾರೂ ನೋಡುವುದೇ ಇಲ್ಲ. ಬಡ ಕುಟುಂಬ ಹೆಂಗ್ ಬದುಕ್ಬೇಕು? ಕಾರ್ಮಿಕರ ಮಕ್ಕಳಿಗೆ ಒಳ್ಳೆಯ ಶಿಕ್ಷಣ ಸಿಗ್ಬೇಕಂತಂದ್ರ ಅದಾಗಂಗಿಲ್ಲ. ಕಾರ್ಮಿಕರು ಬದಲಾಗ್ಬೇಕಂತಂದ್ರ ಸರ್ಕಾರಿ ಸೌಲಭ್ಯಗಳು ಸಿಗ್ಬೇಕು. ಅದಕ್ಕ ಅಧಿಕಾರಿಗಳು ಕೂಡ ಇನ್ನೂ ಹೆಚ್ಚಿನ ಪ್ರಯತ್ನ ಮಾಡ್ಬೇಕಂತ ಹೇಳಿ ಈ ಸಭೆಯ ಮೂಲಕ ನಾವು ಒತ್ತಾಯ ಮಾಡ್ತಾ ಇದ್ದೀವಿ.
ಬಹಳಷ್ಟು ಜನರಿಗೆ ಯಾರಿಗೂ ಗೊತ್ತಿಲ್ಲ ಸರ್ಕಾರದ ಸೌಲಭ್ಯಗಳು ನಮ್ಗೆ ಸಿಗ್ತಾವಂತೇಳಿ. ಇವುಗಳಿಗೆ ಏನು ಸರ್ಕಾರದಿಂದ ಸಿಗಬೇಕಾಗೈತಿ ಆ ಎಲ್ಲ ಸೌಲಭ್ಯಗಳನ್ನ ಬಹಳ ಪ್ರಾಮಾಣಿಕ ಪ್ರಯತ್ನ ಮಾಡಿ, ಬಹಳಷ್ಟು ಪ್ರಾಮಾಣಿಕ ಪ್ರಯತ್ನ ಮಾಡಿ ನಮ್ಮೆಲ್ಲರಿಗೂ ಅವರ ಒಂದು ಒದಗಿಸುವಂತಹ ಒಂದು ವ್ಯವಸ್ಥೆಯನ್ನು ಮಾಡಾಕತ್ತಾರ.
ನಮ್ಮ ಸಂಘಟನೆ ಭಾರತೀಯ ಮಜ್ದೂರ್ ಸಂಘಟನೆ, ಕರ್ನಾಟಕ ರಾಜ್ಯ ಕಟ್ಟಡ ಕಾರ್ಮಿಕ ಮಜ್ದೂರ್ ಸಂಘ ಹತ್ತೊಂಬತ್ ನೂರ ಐವತ್ನಾಲ್ಕರಲ್ಲಿ ಇದು ಹುಟ್ಟುತ್ತು, ಸ್ಥಾಪನೆ ಮಾಡಿತ್ತು. ಸ್ಥಾಪನೆಯಿಂದ ಐವತ್ನಾಲ್ಕರಿಂದ ನನಗೆ ಹದಿನೈದರಿಂದ ಹದಿನಾರು ವರ್ಷ ಆಯ್ತು ಈ ಸಂಘಟನೆ ಒಳಗೆ ನಾನು ಕೆಲಸ ಮಾಡ್ಕೊಂಡ.
ಇವತ್ತ ಈ ಕಾರ್ಯಕ್ರಮ ಯಾಕೆ ಮಾಡಬೇಕು? ವಿಶ್ವಕರ್ಮ ಜಯಂತಿ. ಕೆಲವಷ್ಟು ಜನ ಅಂತಾರ ಕಾರ್ಮಿಕ ದಿನ ಅಂದ್ರೆ ಸರ ಹೆಂಗ್ರಿ ಕಲಾವಿ ಸರ್ ಮೇ ಒಂದು ಅಂತಾರ. ಇಲ್ಲ, ಭಾರತ ದೇಶದ ನಾವೆಲ್ಲರೂ ಪ್ರಜೆಗಳು, ಭಾರತ ದೇಶದ ಹುಟ್ಟಿದೀವಿ, ಭಾರತ ಜ ದೇಶದಲ್ಲಿ ಜನ್ಮ ಕಟ್ಟಿದೀವಿ, ಭಾರತ ದೇಶದಲ್ಲಿ ನಮ್ಮ ಮರಣ ಹೊಂತೀವಿ. ನಮ್ಮ ಆರಾಧ್ಯ ದೈವ ಈ ಈ ಭೂಮಿ ಮೇಲೆ ಇರುವಂತ ಎಲ್ಲ ಕುಶಲಕರ್ಮಿಗಳು. ಬರೇ ಇದು ಕ್ಷಮಿಸ್ಬೇಕು, ನಮ್ಮ ವೇದಿಕೆ ಮೇಲೆ ನಮ್ಮ ನಾನು ಕೈ ಕೊಡ್ತಾ ಶೇಕ್ ಮಾಡ್ತಾ ನಾನು ಅಲ್ಲೇ ಮಾತಾಡ್ತೀನಿ ಸ್ಟೇಜ್ ಮೇಲೆ, ಹೊಡಿದಿದ್ರು ಅಲ್ಲೇ ಹೊಡೀರಿ, ಬೈದಿದ್ರು ನನಗೆ ಅಲ್ಲೇ ಮಂದಿ ಒಳಗೆ ಬೈರಿ ಅಂತೇಳಿ. ಬರೀ ಪಂಚಾಡ್ರ ಜನಕ್ಕೆ ವಿಶ್ವಕರ್ಮ ಜಯಂತಿ, ಮೌನೇಶ ಜಯಂತಿ ಅಂತ ಆಚರಣೆ ಮಾಡ್ತಾ ಅದಾದ ಅದು ಒಂದು ಧರ್ಮಕ್ಕೆ ಮಾತ್ರ ಸೀಮಿತವಾಗಿ ಆಗ್ತೈತಿ. ಇದು ಎಲ್ಲ ನಾಡಿನ ಸಮಸ್ತ ಕಟ್ಟಡ ಕಾರ್ಮಿಕರು, ಎಲ್ಲಾ ರೀತಿ ಕಾರ್ಮಿಕರು ಏನ ಒಳಗೊಂಡವ್ರ ಆರಾಧ್ಯ ದೈವ ವಿಶ್ವಕರ್ಮ. ಇವ್ರನ್ನ ನಾವು ಆರಾಧಿಸಿ ನಾವು ಕೆಲಸ ಕಾರ್ಯಗಳಿಗೆ ಹೋಗ್ಬೇಕು. ತಮಗೆಲ್ಲ ನೆನಪಿರ್ಲಿ. ರಾವಂತಿಗೆ ಕರ್ನಾಟಕ ರಾಜ್ಯ ಕಟ್ಟಡ ಕಾರ್ಮಿಕ ಮಂಡಳಿಯೊಳಗೆ ಇರ್ತೈತಿ. ಆ ಹಣನ ನಿಮಗ ಮಕ್ಕಳ ಮದುವೆ ಧನಸಹಾಯ ಹಾಗೂ ಸ್ಕಾಲರ್ಶಿಪ್, ನಿಮಗ ದವಾಖಾನೆದ ವೆಚ್ಚ ಎರಡ್ ಲಕ್ಷ, ಆಮೇಲೆ ಅಪಘಾತ ಮರಣ, ಸ್ವಾಭಾವಿಕ ಮರಣ, ಮತ್ತ ಅರವತ್ತು ವರ್ಷದ ನಂತರ ಪೆನ್ಷನ್, ಹಾಗೂ ನಿಮ್ಮ ಮಕ್ಕಳು ಏನಾದ್ರೂ ಅತ್ಯುತ್ತಮ ಶ್ರೇಣಿಯಲ್ಲಿ ಪಾಸ್ ಆದ್ರ ಇದಕ್ಕೊಂದು ಸ್ಕೀಮ್, ಹಾಗೂ ನಿಮ್ಮ ಏನು ಕೆಲಸ ಮಾಡ್ತಿರೋದು ಇದಕ್ಕೆ ಕಿಟ್, ಇದಕ್ಕೆಲ್ಲ ಸೌಲಭ್ಯಗಳು ರಾಜ್ಯ ಸರ್ಕಾರ, ಕೇಂದ್ರ ಸರ್ಕಾರ ಯಾರು ಕೊಡಂಗಿಲ್ಲ. ಎಲ್ಲ ಏನೈತ ಮಂಡಳಿಯಿಂದ ನಮಗ್ ಸಿಗ್ತೈತಿ. ಅದನ್ನ ಪ್ರಕಾರ ಒಳಗೆ ಏನೈತಿ, ತೊಂಬತ್ತು ದಿವಸ ಕೆಲಸ ಮಾಡಿದ ವ್ಯಕ್ತಿ, ಹೆಣ್ಮಗಳಾಗ್ಲಿ ಗಂಡು ಮಗಳಾಗ್ಲಿ, ತೊಂಬತ್ತು ದಿವಸ ಕೆಲಸ ಮಾಡಿ ಇನ್ನು ಒಂಬತ್ತು ತಿಂಗಳ, ತೊಂಬತ್ತು ದಿವಸ ಅಂದ್ರೆ ಮೂರ್ ತಿಂಗಳು ಇರ್ತೈತ್ರಿ. ಉಳಿದ ವರ್ಷದಲ್ಲಿ ಒಂಬತ್ತು ತಿಂಗಳು ಅವ್ರು ಏನಾದ್ರು ಕೆಲಸ ಮಾಡ್ಲಿ, ಮನದಲ್ಲಿ ಮನೆಯಲ್ಲಿ ಕೆಲಸ ಮಾಡ್ಲಿ, ರಾಟಿ ಕೆಲಸ ಮಾಡ್ಲಿ, ಇನ್ನಿತರ ಯಾವುದೇ ಕೆಲಸ ಮಾಡ್ಲಿ, ಮೂರ್ ತಿಂಗಳು ಅವ್ರು ಕಟ್ಟಡ ಕೆಲ್ಸಕ್ಕೆ ಹೋದ್ರ ಅವ್ರ ನೈಜ ಕಾರ್ಮಿಕರು ಅಂತ ಹೇಳಿ ಗುರುತಿಸಿ ಅವ್ರಿಗೆ ಬರ್ಬೇಕಾದ ರಿನ್ಯೂವಲ್ ಆಗಲಿ, ಹೊಸ ಕಾರ್ಡ್ ಆಗಲಿ, ಮದುವೆ ಧನಸ, ಇನ್ನಿತರ ಯಾವುದೇ ಧನಸಾಯಿ ಮಂಜೂರಾತ್ ಮಾಡ್ಬೇಕು. ಬಟ್ ಈಗ ಬಂದಿರುವಂತ ಸರ್ಕಾರ ಬಹಳ ಆತುರದಿಂದ ಬಂದ್ಬಿಟ್ಟೈತಿ. ದಯವಿಟ್ಟು ಯಾರು ಕಾಂಗ್ರೆಸ್ ಸರ್ಕಾರ ಇದ್ದವರು ಬೇಜಾರ್ ಮಾಡ್ಕೋಬೇಡ್ರಿ. ಆತುರದಿಂದ ಬಂದ್ಬಿಟ್ಟೈತಿ, ಬಂದ್ ಸರ್ಕಾರ ಬಂದ್ಬಿಟ್ಟೈತಿ. ಮಾನ್ಯ ಸಂತೋಷ್ ಲಾಡ್ ಅವ್ರು ಒಳ್ಳೇದೇ ಮಾಡ್ತಿದ್ದಾರೆ, ಇಲ್ಲ ಅಂತಲ್ಲ, ಹೆಚ್ಚಿಗೆ ಮಾಡ್ತಾ ಇದ್ದಾರೆ, ಇಲ್ಲ ಅಂತ ಹೇಳಕ್ ಹೋಗಲ್ಲ, ಅವ್ರ ವಿರುದ್ಧ ಮಾತಾಡಕ್ ಹೋಗಲ್ಲ. ಏನ್ ನಿಜವಾದ ಕಟ್ಟಡ ಕಾರ್ಮಿಕರು ನೈಜವಾಗಿ ಪರಿಶೀಲನೆ ಮಾಡ್ಬೇಕು. ಇದ ಅಧಿಕಾರಿ ಜೊತೆಗೆ ನಾವು ಈ ಹಿಂದೆ ಜನವರಿ ಫೆಬ್ರವರಿಯಲ್ಲಿ ಆಫೀಸ್ ಮುತ್ತಿಗೆ ಹಾಕುವಂತ ಪರಿಸ್ಥಿತಿ ನಾವು ಉದ್ಭವ ಆಗಿತ್ತು. ಕಟ್ಟಡ ಕೆಲಸ ಹೋಗುವಂತ ಮಹಿಳೆಯರ ಕಾರ್ಡ್ ರಿಜೆಕ್ಟ್, ಮೇಲಿಂದ ಆರ್ಡರ್ ಬಂದೈತಿ, ಅವ್ರು ರಿಜೆಕ್ಟ್ ಮಾಡ್ತೀನಿ ಅಂತಾರ. ಹಿಂಗ್ ಈ ರೀತಿ ಸಾವಿರಾರು ಕಾರ್ಡ್ಗಳನ್ನ ರಿಜೆಕ್ಟ್ ಮಾಡ್ಯಾರ. ಬೋಗಸ್ ಕಾರ್ಡ್ ಇದ್ದವ್ರು ರಿಜೆಕ್ಟ್ ಮಾಡ್ಲಿ, ಅವ್ರು ಬೇಡ ಅನ್ನಂಗಿಲ್ಲ. ಅವ್ರ ಮನೆಯನ್ ದುಡ್ಡು ಏನ್ ಕೊಡಂಗಿಲ್ಲಲ್ಲ ಸರ್ಕಾರ. ನೀವು ದುಡ್ದು ದುಡ್ಡು ಇರ್ತೈತಿ, ಮೂರ್ ತಿಂಗಳು ಅದಾರ ಅಂದ್ರೆ ಕೊಟ್ಟು ಬಿಡೋಕಪ್ಪ. ಇವ್ರು ಪರಿಶೀಲನೆ ಮಾಡಕ್ ಹೋದಾಗ ಸರ್ ಬೇಜಾರಾಗಕ್ ಹೋಗ್ಬೇಡ್ರಿ, ಪರಿಶೀಲನೆ ಮಾಡಕ್ ಹೋದಾಗ ಊರ್ಗಡೆ ಎಲ್ಲೇ ನಿಂತ ಕೇಳ್ತಾರ, ಅವ್ನ್ ಕಟ್ಟಡ ಕೆಲ್ಸಕ್ಕೆ ಹೋಗ್ತಾನ ಅಂತ ಹೇಳಿ. ಪಕ್ಕದ ಮನೆಯವ್ರ ಜೊತೆ ನೀವು ಜಗಳ ಮಾಡಿರ್ತಾರ ರೇಣುಕಾನ್ ಜೋಡಿ, ನಿಂಗ ಒಬ್ಬ ಸಿಟ್ಟಿಗೆ ಎದ್ದಿರ್ತಾಳ, ಯಾಕ್ರಿ ಸರ್ ಅಂತ ಕೇಳ್ತಾಳ. ಹಿಂಗ ಮತ್ತ ಐವತ್ ಸಾವಿರ ರೂಪಾಯಿ ಮಂದಿ ಅರವತ್ ಸಾವಿರ ಅದಕ್ಕೆ ಇಲ್ಲ ಇಡ್ರಿ ಸರ್ ಹೋಗಂಗಿಲ್ಲ, ಅದನ್ನೇ ಬರ್ದ್ ಬಿಡ್ತಾರ ಇವ್ರು.
ಇದು ದೊಡ್ಡ ಅನ್ಯಾಯ ಆಗತೈತೆ, ನಿಮ್ಗೆ ನೆನಪಿರ್ಲಿ. ಇವ್ರು ಸರಿಯಾಗಿ ಪರಿಶೀಲನೆ ಮಾಡ್ಬೇಕಂದ್ರ ಅವ್ರು ಖುದ್ದಾಗಿ ಅವ್ರ ಮನೆಗೆ ಹೋಗ್ಲಿ, ಊರೊಳಗ್ ಡಂಗ್ರ ಹೊಡಸ್ಲಿ, ಪಂಚಾಯತ್ ಮಾಡ್ಲಿ, ಅಲ್ಲಿ ಅಂತ ಹಿರಿಯರ್ ಕರ್ಸ್ರಿ, ಅವ್ರ ಕೆಲ್ಸದ ಎಲ್ಲಾ ಕೇಳ್ರಿ, ಕೆಲಸ ಮಾಡ್ತಾರ ಇಲ್ಲೋ, ಎಲ್ಲಿ ಮಾಡ್ಯಾರಿಲ್ಲ ಕೇಳ್ಕೊಂಡ್ ಮಂಜೂರಾತಿ ಮಾಡ್ಬೇಕು ಇವ್ರು. ಇಲ್ಲ ಮತ್ತ ಶೇಕಡ ತೊಂಬತ್ತ ತೊಂಬತ್ತರಷ್ಟು ಕಟ್ಟಡ ಕಾರ್ಮಿಕರು ಏನಾರ ತಮ್ಮ ಮಕ್ಕಳಿದ್ರಂದ್ರ ಈ ಸಭೆ ಮುಗಿದ ಮೇಲೆ ನಾಳೆ ನಾಡಿದ್ದ ಬಂದ ಅವ್ರ ಅರ್ಜಿ ಸಲ್ಲಿಸ್ಬೇಕಂತ ಈ ಸಭೆಯಲ್ಲಿ ನಾ ಹೇಳಕ್ ಇಷ್ಟಪಡ್ತೀನಿ.
ಸಮುಲೇಖನ ಬಿತ್ತೆಯೇ ಸಚ್ಚಿದಾನಂದ ರೂಪಾಯ ಶಿವಾಯ ಪರಬ್ರಹ್ಮಣೇ ನಮಃ. ಯಾವತ್ತು ಕಾರ್ಮಿಕ ಸಂಘದ ಎಲ್ಲ ಪದಾಧಿಕಾರಿಗಳೇ, ತಾಯಂದಿರೇ, ತಮ್ಮೆಲ್ಲರಂತರ ಬಗ್ಗೆ ಶರಣು ಶರಣಾರ್ಥಿಗಳು. ನಿಜವಾಗಿಯೂ ಅಜ್ಜಾರಿಗೆ ಭಾಳ ಖುಷಿ ಆಯ್ತು. ಯಾಕಂತಂದ್ರೆ ಈ ಸಲ ವಿಶೇಷತೆ ಈ ಕಾರ್ಯಕ್ರಮಕ್ಕೆ ಬಂದೈತೆ ಅಂತಂದ್ರೆ ನಾನು ಹೆಮ್ಮೆಯಿಂದ ಹೇಳ್ಬೋದು. ಎಪ್ಪತ್ತನೇ ವರ್ಷದ ಕಾರ್ಯಕ್ರಮನ ಇಪ್ಪತ್ತು ವರ್ಷದಿಂದ ಮಾಡ್ಕೋತ ಬಂದಾರ. ಇನ್ನೊಂದು ವಿಶೇಷ ಏನಪ್ಪ ಅಂತಂದ್ರೆ ಎಪ್ಪತ್ತೈದನೇ ನಮ್ಮ ದೇಶದ ಪ್ರಧಾನಮಂತ್ರಿಯಾದಂಥ ನರೇಂದ್ರ ಮೋದಿಯವರ ಎಪ್ಪತ್ತೈದನೇ ಹುಟ್ಟುಹಬ್ಬ ಇದು ವಿಶೇಷ ಕಾರ್ಯಕ್ರಮ ಅಂದರೂ ಅಡ್ಡಿಲ್ಲ. ಅಷ್ಟೇ ಪ್ರತಿ ವರ್ಷ ಈ ರೀತಿ ಮಾಡ್ಕೊ ಹೋಗ್ಬೇಕಂತೇಳಿ ಆಶೀರ್ವಚನ ನಿಮಗೆ ನಾ ಹೆಮ್ಮೆಯಿಂದ ಹೇಳ್ಬೇಕಂತಂದ್ರೆ, ಒಂದು ವಾರದ ಹಿಂದೆ ನಾಗರಾಜ್ ಅವರು ನಮ್ಮ ಮಠಕ್ಕೆ ಬಂದಾಗ ಹತ್ತು ಸಾವಿರ ಹದಿನೇಳಕ್ಕೆ ಕಾರ್ಯಕ್ರಮ ಐತ್ರಿ. ಅದು ಭಾಳ ವಿಶೇಷ. ನಿಮ್ಮ ಕಾರ್ಯಕ್ರಮಕ್ಕೆ ಅಟೆಂಡ್ ಆಗೋದಂದ್ರೆ ಭಾಳ ವಿಶೇಷ ಐತಿ. ಯಾಕಂದ್ರೆ ನಾವು ಹದಿನೆಂಟು ಹತ್ತೊಂಬತ್ತು ಮುಂದೆ ಬುಕ್ ಆಗಿಬಿಟ್ಟಿದ್ದು, ಇದೇ ಒಂದು ಖಾಲಿ ಐತಿ. ಅದಕ್ಕೆ ಇಪ್ಪತ್ತನೇ ವರ್ಷದ ಕಾರ್ಯಕ್ರಮ ಅಜ್ಜಾರ ಸಾನ್ನಿಧ್ಯದೊಳಗೆ ಅಗದಿ ಯಶಸ್ವಿಯಿಂದ ನೆರವೇರ್ತಂದ್ರೆ ನಾ ಹೆಮ್ಮೆಯಿಂದ ಹೇಳ್ತೇನೆ. ಯಾಕಂತಂದ್ರೆ ಇಲ್ಲಿವರೆಗೆ ನೀವು ಮುಂಜಾನೆಯಿಂದ ಒಂಬತ್ತು ಹತ್ತಕ್ಕೆ ನಾವು ಉತ್ಸವ ಮಾಡ್ಕೊತ ಬಂದು ಇಲ್ಲೆಲ್ಲ ಇದನ್ನು ಮಾಡಿ ಭಾಳ ಜನದಿರಿ ಇದಾಗೈತಿ. ಅದರ ಸಲುವಾಗಿ ಪ್ರಶಾಂತಿಗೆ ನಾವು ಹೇಳ್ತೀವಿ, ನೀವು ಯಾವಾಗ ಕರೆದ್ರು ನಾವು ಬಂದು ಅಷ್ಟೇ ಅಲ್ದ ಒಂದು ಐದು ನಿಮಿಷ ನಾವು ಆಗ ಬಂದೆವು. ಮ್ಯಾಲೆ ಹೋಗಿ ಅವ್ರ ಆಫೀಸ್ ತೋರಿಸಿದ್ರು, ಆಫೀಸ್ ತುಂಬ ಬರೀ ಫೋಟೋನ ತುಂಡವಂತ. ಅಂದರೆ ಇಪ್ಪತ್ತು ವರ್ಷದಿಂದ ಮಾಡಿದಂಥ ಕಾರ್ಯಾಚರಣೆ ಈ ವರ್ಷದ ವಿಶೇಷ ಕಾರ್ಯಕ್ರಮ ಅಜ್ಜಾರ ಸನ್ನಿಧಿಯೊಳಗೆ ಆಯ್ತು. ಇದೇ ರೀತಿಯಾಗಿ ಒಬ್ಬರ ಪೂಜ್ಯರ ಸನ್ನಿಧಿಯೊಳಗೆ ಪ್ರತಿ ವರ್ಷ ಈ ರೀತಿ ಕಾರ್ಯಕ್ರಮ ಮಾಡ್ಕೊಂಡು ಹೋಗ್ರಿಪ್ಪ ಅಂತೇಳಿ ನಾ ನಾನು ಇಲ್ಲಿ ಕರೆಸಿ ಮಾತಾಡೋಕೆ ಅವಕಾಶ ಮಾಡಿಕೊಟ್ಟಂಥ ಎಲ್ಲ ಸಿಬ್ಬಂದಿಗೆ ಧನ್ಯವಾದ ಅರ್ಪಿಸ್ತಾ ಒಂದೆರಡು ಮಾತಿಗೆ ನಾವು ವಿರಾಮ ಹೇಳ್ಬಸುತ್ತೇನೆ.